ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿಗರು ಹತ್ತು ಸ್ಥಾನಗಳು ಗೆಲ್ಲುವುದರ ಮೂಲಕ ಮೈತ್ರಿ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷಗಳ ಆಡಳಿತ ಮಂಡಳಿಗೆ ನಡೆದಂತಹ ಚುನಾವಣೆಯಲ್ಲಿ ಹನ್ನೆರಡು ಅಭ್ಯರ್ಥಿಗಳು ಕಣಕ್ಕೆ ಇಳಿದಿದ್ದು ಎಂಟು ಜನ ಜೆಡಿಎಸ್ ಮತ್ತು ಎರಡು ಬಿಜೆಪಿ ಬೆಂಬಲಿಗರು ಮತ್ತು ಎರಡು ಜನ ಕಾಂಗ್ರೆಸ್ ಬೆಂಬಲಿತರು ಚುನಾಯಿತರಾಗಿದ್ದಾರೆ. ಇನ್ನು ಜೆಡಿಎಸ್ ಬೆಂಬಲಿತರಾದಂತಹ ಎಂಟು ಜನ ಸದಸ್ಯರಾದ Thammegowda, Puttaraju, B N Narayanaswamy, Shivananda, B M Ravindra, Narasimhamurthy, Vishwanath G, Muniratnamma ಚುನಾಯಿತರಾಗಿದ್ದಾರೆ. ಬಿಜೆಪಿ ಬೆಂಬಲಿಗರಾದಂತಹ ಇಬ್ಬರು ಸದಸ್ಯರು ಬಿಜಿ ಮಂಜುನಾಥ್ ಮತ್ತು ಗಾಯತ್ರಿ ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ ಬೆಂಬಲಿಗರಾದಂತಹ ಎರಡು ಜನ ಸದಸ್ಯರು ಬಿ ನಂಜೇಗೌಡ, ವೆಂಕಟಸ್ವಾಮಿ ಚುನಾಯಿತರಾಗಿದ್ದು, ಏನೋ ಚುನಾವಣೆಯನ್ನ ಚುನಾವಣಾಧಿಕಾರಿಯಾದ ವನಿತಾ ಅವರು ಶಾಂತಿಯುತವಾಗಿ ನಡೆಸಿಕೊಟ್ರು. ಚುನಾವಣಾ ಫಲಿತಾಂಶ ಘೋಷಣೆಯಾದ ತಕ್ಷಣ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿಗರು ಕೇಕ್ ಕತ್ತರಿಸಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಸುಬ್ಬಾರೆಡ್ಡಿ, ಬನಹಳ್ಳಿ ರವಿ, ಇನ್ನ ರಾಮಚಂದ್ರಪ್ಪ, ಬಿಎಂ ನಾರಾಯಣಸ್ವಾಮಿ, ಚನ್ನಕೇಶವ, ಜಯರಾಮ, ಚಂದ್ರಪ್ಪ, ಪ್ರದೀಪ್, ನಾಗರಾಜ್ ಸೇರಿದಂತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಚಿಂತಾಮಣಿ ತಾಲೂಕು ಇದರ ಚುನಾವಣಾ ದಿನಾಂಕದಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ದಿನಾಂಕ ಎಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿರುವ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚು ಮತಗಳಿಸಿ ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತೆಂದು ಘೋಷಿಸಿರುತ್ತೇನೆ. ಸಾಮಾನ್ಯ ಸ್ಥಾನದಿಂದ Thammegowda bin Eerappa, Puttaraja bin Lakshmana, B N Narayanaswamy bin Narayanappa, Shivananda bin Bayyanna, B G Manjunatha bin B N Gopalappa, Ravindra B M bin Muniyappa, B Nanjundagowda bin B Lakshmi Narayanagowda. ಮತ್ತೆ ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ವೆಂಕಟಸ್ವಾಮಿ ಬಿನ್ ಗಂಗಪ್ಪ, ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ನರಸಿಂಹಮೂರ್ತಿ ಎಂ ಬಿನ್ ಮುನಿಯಪ್ಪ, ಹಿಂದುಳಿದ ವರ್ಗ ಬಿ ಮೀಸಲು ಸ್ಥಾನದಿಂದ ಜಿ ವಿಶ್ವನಾಥ್ ಬಿನ್ ಪಾಪಣ್ಣ, ಮಹಿಳಾ ಮೀಸಲು ಸ್ಥಾನದಿಂದ ಗಾಯತ್ರಿ ಬಿ ಕೋಂ ವೇಣುಗೋಪಾಲ್ ಮತ್ತು ಮುನಿರತ್ನಮ್ಮ ಕೋಂ ಲಕ್ಷ್ಮೀನಾರಾಯಣ ಇವರು ವಿದ್ಯುಕ್ತವಾಗಿ ಚುನಾಯಿತರಾಗಿರುತ್ತಾರೆ ಎಂದು ಘೋಷಿಸಿರುತ್ತೇನೆ.
ಇವತ್ತಿನ ದಿವಸ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಿಗದಿಯಾಗಿತ್ತು. ಈ ಚುನಾವಣೆಯಲ್ಲಿ ಸುಮಾರು ನಮ್ಮ ಕಡೆಯಿಂದ ಬಿಜೆಪಿ ಮತ್ತು ಜೆ ಡಿ ಎಸ್ ವತಿಯಿಂದ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ಗಳು ಹನ್ನೆರಡು ಜನ ಆಯ್ಕೆ ಮಾಡಿದ್ವಿ. ಈ ಚುನಾವಣೆಯಲ್ಲಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತದಾರರು ಬಹುಮತ ಕೊಟ್ಟಿದ್ದಾರೆ. ಇದಕ್ಕೆ ಕಾರಣ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದಲೂ ಈ ಕೈವಾರ ಹಾಲು ಉತ್ಪಾದಕ ಸಂಘ ಜೆ ಡಿ ಎಸ್ ವಶದಲ್ಲಿತ್ತು. ಇಲ್ಲಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಇವತ್ತು ಜನ ನಮ್ಗೆ ಓಟ್ ಕೊಟ್ಟಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಲ್ಲಿರ್ತಕ್ಕಂಥ ಇವತ್ತು ಇಲ್ಲಿ ಅಭಿವೃದ್ಧಿ ಆಗಿರ್ತಕ್ಕಂಥ ಚೌಟ್ರಿ ಆಗ್ಬೋದು, ಈ ಸಂಘದಲ್ಲಿರ್ತಕ್ಕಂಥ ಹಾಲುದಾರರು ಏನು ಇವತ್ತು ಇವತ್ತು ತಗೊಳ್ತಾ ಇದ್ದಾರೆ, ಅದೆಲ್ಲ ಇವತ್ತು ಇಲ್ಲಿರ್ತಕ್ಕಂಥ ಕಮಿಟಿ ಮಾಡಿರ್ತಕ್ಕಂಥ ಒಂದು ಕೆಲಸಗಳನ್ನು ನೋಡಿ, ಅಭಿವೃದ್ಧಿ ನೋಡಿ ಇವತ್ತು ಇವತ್ತು ಮತದಾರರ ಬಂಧುಗಳು ನಮಗೆಲ್ಲ ಎಲ್ಲ ಇದಕ್ಕೂ ಕೊಟ್ಟಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಹನ್ನೆರಡು ಜನಕ್ಕೂ ಕೊಟ್ಟಿದ್ದಾರೆ. ಆದರೆ ಒಂದು ಓಟಲ್ಲಿ ಎರಡು ಓಟು ಕಳ್ಕೊಂಡಿದ್ದೀವಿ. ಅದಕ್ಕೆ ಈ ಒಂದು ಆ ಗೆಲುವಿಗೆ ಕಾರಣ ಅಂತ ಎಲ್ಲ ಮತದಾರರಿಗೂ ಅಭಿನಂದನೆ ಸೂಚಿಸ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಪಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ಬಿಜೆಪಿ ಮತ್ತು ಜೆ ಡಿ ಎಸ್ ವತಿಯಿಂದ ಮಾಡಿರ್ತಕ್ಕಂಥ ಎಲ್ರಿಗೂ ಅಭಿನಂದನೆಗಳು ಸೂಚಿಸ್ತೀವಿ.
ಶನಿವಾರ ಹಾಲು ಉತ್ಪಾದಕ ಸಹಕಾರ ಸಂಘದ ಚುನಾವಣೆ ನಡೆದು ಘೋಷಣೆ ಆಗಿದೆ. ಅದರಲ್ಲಿ ಹನ್ನೆರಡು ಸ್ಥಾನಕ್ಕೆ ಹತ್ತು ಸ್ಥಾನ ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ಮೈತ್ರಿಯಿಂದ ಹತ್ತು ಅಭ್ಯರ್ಥಿಗಳು ಜಯಶೀಲರಾಗಿ ಇವತ್ತು ಆಯ್ಕೆ ಆಗಿದ್ರೆ, ಈ ಆಯ್ಕೆ ಹಿಂದೆ ಕೂಲಿ ಮಾಡುವಂತ ನಮ್ಮ ತಾಯಂದ್ರು ಮತ್ತೆ ಇದು ಹಾಲು ಉತ್ಪಾದಕರು ಅವರ ಅವರ ಆಶೀರ್ವಾದದಿಂದ ಇವತ್ತು ನಾವು ಪಕ್ಷಾತೀತವಾಗಿ ಅವ್ರ ಶ್ರಮದಿಂದ ಗೆದ್ದಿದ್ರೆ. ಆಮೇಲೆ ಇಡೀ ಇಡೀ ಕರ್ನಾಟಕದಲ್ಲೇ ಇಡೀ ಕರ್ನಾಟಕದಲ್ಲೇ ಈ ಒಂದು ಡೈರಿ ಇದು ಡೈರಿನಿಂದ ಚೌಲ್ಟ್ರಿ ಕಟ್ಟಿರೋದಂದ್ರೆ ನಮ್ಮ ಕೈವಾರ ಸೊಸೈಟಿ ಇದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಹಕಾರಿ ಸಂಘ ಮಾತ್ರನೇ. ಅಂದ್ರೆ ಇಡೀ ಕರ್ನಾಟಕ ಸ್ಟೇಟ್ ಅಲ್ಲಿ ಎರಡನೇದು ಅಂತಂದ್ರೆ ನಮ್ಮ ಕೈವಾರ ಇದರಿಂದ ಕಟ್ಟಿರೋದು. ಆಮೇಲೆ ಎಲ್ಲಾ ಕಡೆನೂ ನಮಗೆ ಬೋನಸ್ ಎಲ್ಲಾ ಡೈರಿಗಳು ಎಲ್ಲಾ ಡೈರಿಗಳು ಮೂರು ರೂಪಾಯಿ ಐವತ್ತು ಪೈಸಾ, ಮೂರು ರೂಪಾಯಿ ಎಂಬತ್ತು ಪೈಸೆ ಕೊಡ್ತಾರೆ. ನಮ್ಮ ಡೈರಿನಿಂದ ಕೈವಾರ ಡೈರಿನಿಂದ ಐದು ರೂಪಾಯಿ ಎಂಬತ್ತು ಪೈಸಾ, ಐದು ರೂಪಾಯಿ ಎಪ್ಪತ್ತು ಪೈಸಾ ಈ ತರ ಹೆಚ್ಚು. ಅಂದ್ರೆ ಯಾಕೋ ಪಾರದರ್ಶಕವಾಗಿ ನಡೀತಾ ಇರೋದ್ರಿಂದ ಮಾತ್ರನೇ ನಾವು ಹೆಚ್ಚು ಹೆಚ್ಚಾಗಿ ನಮ್ಮ ಹಾಲು ಉತ್ಪಾದಕರಿಗೆ ನಾವು ಬೋನಸ್ ಕೊಡ್ತಾ ಇದ್ದೀವಿ. ಮತ್ತೆ ಇನ್ನೊಂದೇನಂತಂದ್ರೆ ಮೈನ್ ಇಂಪಾರ್ಟೆಂಟ್ ಏನಂತಂದ್ರೆ ನಾವು ಇನ್ಸೂರೆನ್ಸ್ ಫ್ರೀಯಾಗಿ, ಅಂದ್ರೆ ಚಿಂತಾಮಣಿ ತಾಲೂಕಲ್ಲಿ ಯಾವುದೇ ಒಂದು ಡೈರಿನಿಂದ ಇನ್ಸೂರೆನ್ಸ್ ಫ್ರೀ ಮಾಡಿಲ್ಲ, ಬರೀ ನಮ್ಮ ಕೈವಾರ ಡೈರಿನಿಂದ ಮಾತ್ರ ಫ್ರೀ ಮಾಡಿದ್ದಾರೆ. ಆಮೇಲೆ ಇನ್ನೊಂದೇನಂತಂದ್ರೆ ಎಲ್ಲಾ ಡೈರಿಗಳಲ್ಲಿ ಒಂದನೇ ತಾರೀಕು ಇಲ್ಲ ಹದಿನೈದನೇ ತಾರೀಕು ಏನಾದ್ರೂ ಇದು ಹಾಲು ಕೊಟ್ರೆ ಒಂದ್ ಎರಡು ದಿನ ಮೂರ್ ದಿನ ಲೇಟ್ ಆಗುತ್ತೆ. ಆದ್ರೆ ಕೈವಾರ ಉತ್ಪಾದಕರ ಸಹಕಾರ ಸಂಘದಾಗ ಮೂರು ದಿನ ನಾಲ್ಕು ದಿನ ಮುಂಚಿತವಾಗಿ ಒಂದು ಹಾಲು ಬಿಲ್ಲು ಒಂದು ನಮ್ಮ ಅಕೌಂಟ್ ಬಂದು ಬೀಳ್ತದ. ಇಡೀ ನಮ್ಮ ತಾಲೂಕಲ್ಲಿ ಮೂರ್ ದಿನ ನಾಲ್ಕು ದಿನ ಮುಂಚಿತವಾಗಿ ಬೀಳುವಂತ ಒಂದು ಉತ್ಪಾದಕ ಸಂಘ ಅಂತಂದ್ರೆ ಕೈವಾರ ಉತ್ಪಾದಕ ಸಂಘ. ಅದಕ್ಕ ಯಾಕೆ ಆತರ ಅಂತಂದ್ರೆ ಇಲ್ಲಿ ಪಾರದರ್ಶಕವಾಗಿರೋದಕ್ಕೆ ಮಾತ್ರನೇ ಈ ತರ ನಾವು ಉಳಿತಾಯ ಮಾಡಕ್ಕೆ ಸಾಧ್ಯ. ಇಲ್ಲೇನ ತಿಂದಿದ್ರೆ ನಮ್ಮ ಇದು ವಿರೋಧಿ ಅಭ್ಯರ್ಥಿಗಳು ಪ್ರತಿ ಮನೆಯಲ್ಲಿ ಏನೋ ಸೊಸೈಟಿ ಇದು ಇದರಲ್ಲಿ ತಿಂದಿ ಡೈರಿನಲ್ಲೇ ಒಳಗೆ ಮೇಯ್ತಾ ಇದಾರೆ, ತಿಂದಾಕಿದ್ದಾರೆ ಅಂತ. ತಿಂದಿದ್ರೆ ಇವತ್ತು ಒಂದು ಕೋಟಿ ರೂಪಾಯಿ ಚೌಲ್ಟ್ರಿ ನಾವು ಕಟ್ಟಕ್ ಆಗ್ತಾ ಇರ್ಲಿಲ್ಲ. ಒಂದನೇದು. ಎರಡನೇದು ಏನಂತಂತಂದ್ರೆ, ಇವತ್ತು ನಾವು ಏನಾದ್ರೂ ನೆಕ್ಸ್ಟ್ ನಾವು ಇವತ್ತು ನಾವು ಹತ್ತು ಜನ ಅಭ್ಯರ್ಥಿ ಗೆದ್ದಿದ್ರೆ ಪ್ರತಿ ಒಂದು ಅಭ್ಯರ್ಥಿ ಹಸು ಹಸುಗಳು ಒಂದು ಎರಡು ಹಸು ಇರ್ಲಿ ಇಲ್ಲ ಮೂರು ಹಸು ಇರ್ಲಿ, ಅವ್ರಿಗೆ ಪೂರ್ತಿ ಡೈರಿಯಿಂದನೇ ನಾವು ಇನ್ಶೂರೆನ್ಸ್ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವು ಮಾತು ಕೊಟ್ಟಿದ್ರಿ. ಅದೇ ಪ್ರಕಾರವಾಗಿ ನಾವು ಇನ್ಶೂರೆನ್ಸ್ ಅವ್ರಿಗೆ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ರಿ.
ಇದಾಗಿತ್ತು ಇವರೆಗಿನ ಪ್ರಮುಖ ಸುದ್ದಿ.